Hi ಸ್ನೇಹಿತರೆ, welcome back to Bealert Job YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಗುರುವಾರ 8ನೇ ತಾರೀಕು ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ತೊಗರಿಯನ್ನು ನೋಡಿದರೆ ಕನಿಷ್ಠ ಬೆಲೆ 9469, ಗರಿಷ್ಠ ಬೆಲೆ 10,509, ಮಧ್ಯಸ್ಥ ಬೆಲೆ 10,211. ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 5515, ಗರಿಷ್ಠ ಬೆಲೆ 7301, ಮಧ್ಯಸ್ಥ ಬೆಲೆ 6927. ಚಿಂಚೋಳಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9800, ಗರಿಷ್ಠ ಬೆಲೆ 10,300, ಮಧ್ಯಸ್ಥ ಬೆಲೆ 10,100. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9500, ಗರಿಷ್ಠ ಬೆಲೆ 10,570, ಮಧ್ಯಸ್ಥ ಬೆಲೆ 10,000. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 7220, ಗರಿಷ್ಠ ಬೆಲೆ 9419, ಮಧ್ಯಸ್ಥ ಬೆಲೆ 8931. ಇಲ್ಲಿ ಬಸವ ಕಲ್ಯಾಣ ಮತ್ತು ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ರೇಟು ಹೋಗಿದೆ ಸ್ನೇಹಿತರೆ, ಗರಿಷ್ಠ ರೇಟನ್ನು ಒಂದು ಹೋಗಿದೆ. ಬೀದರ್ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ತೊಗರಿ 7500, ಗರಿಷ್ಠ ಬೆಲೆ 10,519, ಮಧ್ಯಸ್ಥ ಬೆಲೆ 10,121. ಮುಂಡರಗಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 6612. ಇದು ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಸಹ 6612 ಇದೆ. ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಕೆಂಪು ತೊಗರಿಯನ್ನು ನೋಡಿದರೆ ಕನಿಷ್ಠ ಬೆಲೆ 8009, ಗರಿಷ್ಠ ಬೆಲೆ 10,599, ಮಧ್ಯಸ್ಥ ಬೆಲೆ 10,074. ಬಿಳಿ ತೊಗರಿ ಕನಿಷ್ಠ ಬೆಲೆ ಬಂದು 8601, ಗರಿಷ್ಠ ಬೆಲೆ 10,500, ಮಧ್ಯಸ್ಥ ಬೆಲೆ 10,193. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ತೊಗರಿ, ಕೆಂಪು ತೊಗರಿ ಬಂದು ಕನಿಷ್ಠ ಬೆಲೆ 4049, ಗರಿಷ್ಠ ಬೆಲೆ 10,530, ಮಧ್ಯಸ್ಥ ಬೆಲೆ 10,085. ಇಲ್ಲಿ ಯಾದಗಿರಿ, ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ 10,500 ಮೇಲೆ ರೇಟ್ ಎಂಬುದು ಹೋಗಿದೆ. ಇನ್ನು ಬಿಳಿ ತೊಗರಿ ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 9,888, ಗರಿಷ್ಠ ಬೆಲೆ 10,729, ಮಧ್ಯಸ್ಥ ಬೆಲೆ 10,355. ರೋಣ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 7,452, ಗರಿಷ್ಠ ಬೆಲೆ 7,498, ಮಧ್ಯಸ್ಥ ಬೆಲೆ 7,461. ವಿಜಯಪುರ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 9,800, ಗರಿಷ್ಠ ಬೆಲೆ 10,200, ಮಧ್ಯಸ್ಥ ಬೆಲೆ 10,000. ಶಹಾಪುರ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 7,012, ಗರಿಷ್ಠ ಬೆಲೆ 10,259, ಮಧ್ಯಸ್ಥ ಬೆಲೆ 10,059. ಸಿಂದಗಿ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆಯನ್ನು ನೋಡಿದರೆ 10,300, ಗರಿಷ್ಠ ಬೆಲೆ 10,600, ಮಧ್ಯಸ್ಥ ಬೆಲೆ 10,500. ಸವಣೂರು ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ 6,501 ರೂಪಾಯಿ ರೇಟ್ ಎಂಬುದು ಇದೆ. ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ 7,281 ಕನಿಷ್ಠ ಬೆಲೆ, 7,416 ಗರಿಷ್ಠ ಬೆಲೆ, 7,355 ಮಧ್ಯಸ್ಥ ಬೆಲೆ ಇದೆ. ಹುಮ್ನಾಬಾದ್ ಕೃಷಿ ಮಾರುಕಟ್ಟೆಯಲ್ಲಿ ಗರಿಷ್ಠವಾಗಿ 10,300 ರೂಪಾಯಿ, ಕನಿಷ್ಠ ಬೆಲೆ 9,100, ಮಧ್ಯಸ್ಥ ಬೆಲೆ 9,600. ಸ್ನೇಹಿತರೆ, ಇದಿಷ್ಟು ಒಟ್ಟಾರಾಗಿ ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳು. ಇಲ್ಲಿ ಒಟ್ಟಾರಾಗಿ ನೋಡಿದರೆ ಸಿಂದಗಿ ಕೃಷಿ ಮಾರ್ಕೆಟಲ್ಲಿ 10,600 ರೂಪಾಯಿ ಗರಿಷ್ಠವಾಗಿ ರೇಟು ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಸಂಬಂಧಿಸಿದ ತೊಗರಿ ಬೆಲೆಗಳು. ದಿನಾಂಕ ಬಂದು ಗುರುವಾರ 8ನೇ ತಾರೀಕು ಫೆಬ್ರವರಿ 2024. ನಮ್ಮ ಚಾನಲವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ಮಾಹಿತಿ ವಿಡಿಯೋಸ್ಗಳಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.